ಆಮೇಲೆ ಬರ್ತೀಯಾ?
ಭೂಲೋಕದಲ್ಲಿ ಋಷಿಗಳು.
ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಶನಿವಾರದ ಬ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪಾ ಅಲ್ಲಿದ್ದೋಳು ಅಷ್ಟು ಬೇಗ ಇಲ್ಲಿಗ್ ಬಂದ್ಬಿಟ್ಟಿದ್ದಾಳೆ ಅಂತ ಯೋಚನೆ ಮಾಡ್ತಾ ಇರ್ತೀರಾ. ಎಸ್, ಆ ಮೂರುವರೆ ಆಯ್ತು ನಾನು ಅಲ್ಲಿಂದ ಮಕ್ಳನ್ ಕರ್ಕೊಂಡ್ ಬರೋ ಹೊತ್ತಿಗೆ. ಏನಕ್ಕೆ ಬೇಗ ಬಂದೆ, ಸಡನ್ ಆಗಿ ಬಂದೆ ಅಂತಂದ್ರೆ, ಸಡನ್ ಅಂತ ಏನಿಲ್ಲ, ಆ ಪ್ಲಾನ್ ಇತ್ತು ಬರೋದಿಕ್ಕೆ. ಏನಪ್ಪಾ ಏನ್ ವಿಷಯ ಅಂತಂದ್ರೆ, ನಮ್ಮಪ್ಪ ಅದು ಡ್ರಾಮಾ ಇದೆ ಇವತ್ತು, ಇಲ್ಲೇ ಮನೆ ಹತ್ರ ಡ್ರಾಮಾ ಇದೆ. ನನ್ ಮಕ್ಳಿಗೆ ಫಾರ್ the first time ಅವ್ರ ತಾತ ಮಾಡ್ತಾ ಇರುವಂತಹ ಒಂದು ಡ್ರಾಮಾನ ತೋರ್ಸೋಣ ಅಂತ ಅನ್ಬಿಟ್ಟು ಕರ್ಕೊಂಡ್ ಬಂದಿದೀನಿ. ಏನು ವಿಶೇಷ ಅಂತಂದ್ರೆ ದಸರಾನೇ ವಿಶೇಷ, ಅದಕ್ಕೋಸ್ಕರ ದೇವಿಯ ಮಹಾತ್ಮೆ ಆ ಇದು ನಾಟಕ ಇಟ್ಕೊಂಡಿದ್ದಾರೆ ಇಲ್ಲೇನೆ ಊರ್ ಒಳಗಡೆ. ಸೊ ಮಕ್ಳುನು ನೋಡ್ಲಿ ಅವ್ರ ತಾತ ಆ, ಏನೆಲ್ಲ ಅಚೀವ್ಮೆಂಟ್ ಮಾಡಿದಾರೆ ಅಂತ ಅನ್ಬಿಟ್ಟು. ನಮ್ಮಪ್ಪ ಅದು ಒಂದು ಐನೂರು ಮೇಲೆ ನಾಟಕಗಳಾಗಿದ್ದಾವೆ, ಸುಮಾರು ಏನದು ಪ್ರಶಸ್ತಿಗಳು ಸುಮಾರು ಎಲ್ಲ ಬಂದಿದಾವೆ. ಕೆಲವಷ್ಟು ಇಲ್ಲಿ ಇಟ್ಟಿದೀವಿ, ಇನ್ನು ಕೆಲವಷ್ಟು ಸ್ವಲ್ಪ ಮೇಲ್ಗಡೆನು ಎತ್ತಿಟ್ಟಿದೀವಿ. ಆ ನಮಗೆ ನನಗೆ ನನ್ ನನ್ ತಂಗಿಗೆ ಎಸ್ಪೆಷಲಿ ಆ ಸುಮಾರು ನೋಡಿದೀವಿ. ನಾನು, ನಮ್ಮಮ್ಮ, ನನ್ ತಂಗಿ ಎಲ್ಲ ಸುಮಾರು ನಾಟಕಗಳೆಲ್ಲ ನೋಡಿದೀವಿ. ರವೀಂದ್ರ ಕಲಾಕ್ಷೇತ್ರಕ್ಕೆಲ್ಲ ಹೋಗಿ ಎಲ್ಲ ನೋಡ್ಕೊಂಡು, ಎಲ್ಲ ಈ ತರ ಚಿಕ್ಕ ಚಿಕ್ಕ ವಯಸ್ಸಿಂದಾನೂ ನೋಡ್ಕೊಂಬಂದ್ ನಮಗ್ ಅಭ್ಯಾಸ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಆ ನನ್ನ ಹಸ್ಬೆಂಡ್ ಹೋದ್ಮೇಲೆ ಅವರು ಸ್ಟಾಪ್ ಮಾಡ್ಬಿಟ್ಟಿದ್ರು. ನಮ್ಮಪ್ಪ ನಾಟಕನೇ ಮಾಡಲ್ಲ, ಡ್ರಾಮಾ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ ನನಗೆ ಅಂತ ಅನ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ಟಿದ್ರು. ಮಾಡೇ ಇಲ್ಲ ಬಿಡಿ ಒಂದು ಎರಡು ವರ್ಷದ್ದು ಎರಡು ವರ್ಷದಿಂದ ಎಷ್ಟು ಬಲವಂತ ಮಾಡ್ತಾ ಇದ್ರು ಅವರ ಕೊಲೀಗ್ಸ್, ಫ್ರೆಂಡ್ಸ್ ಎಲ್ಲ, ಆದ್ರೂ ಸ್ಟಾಪ್ ಮಾಡಿದ್ರು. ಬಟ್ ಅದೇನೋ ಗೊತ್ತಿಲ್ಲ, ಆ ಸುಮಾರು ವರ್ಷಗಳಾದ್ಮೇಲೆ ಇವತ್ತು ಬಣ್ಣ ಹಾಕೊಂತ ಇದಾರೆ ನಮ್ಮಪ್ಪ. ನಿಮ್ಗೂ ಕೂಡ ತೋರಿಸ್ತೀನಿ ಹೆಂಗಿರುತ್ತೆ, ಏನಿರುತ್ತೆ, ಹೆಂಗೆ ಏನು ಎತ್ತ ಅಂತ ಅನ್ಬಿಟ್ಟು. ಸೊ ಟೈಮ್ ಬಂದು ಐದೂವರೆ ಆಗಿದೆ. ಆ ಒಂದ್ ಎಂಟು ರಾತ್ರಿ ಒಂದ್ ಎಂಟು ಗಂಟೆಗೇನೋ ಸ್ಟಾರ್ಟ್ ಆಗುತ್ತೆ ಕಣಮ್ಮ ಅಂತ ಅಂದ್ರು. ಇವಾಗ ಮಕ್ಳನ್ನ ಒಂದ್ ರೌಂಡ್ ಎಲ್ಲ ಮಲಗ್ಸಿ ಎಬ್ಬರ್ಸಿ ಆ ಆಮೇಲೆ ಕರ್ಕೊಂಡ್ ಹೋಗ್ತೀನಿ, ಇಲ್ಲೇ ನಿಯರ್ ಬೈ ಅಲ್ವಾ. ಸೊ ಹಂಗಾಗಿ ಇವಾಗ ತೋರಿಸ್ತೀನಿ, ಅದು ಪಾಂಪ್ಲೆಟ್ ತೋರಿಸ್ತೀನಿ ಏನು ಎತ್ತ ಅಂತ ಅನ್ಬಿಟ್ಟು. ನೋಡಿ, ಇದೇ ಪಾಂಪ್ಲೆಟ್. ಈ ತರ ಎಷ್ಟು ಇದೆಯೋ ನಮ್ಮ ಮನೇಲಿ ಲೆಕ್ಕನೇ ಇಲ್ಲ ಬಿಡಿ. ಶ್ರೀ ದೇವಿ ಮಹಾತ್ಮೆ ಅಥವಾ ಮಹಿಷಾಸುರ ಹಾಗೂ ರಕ್ತ ಬೀಜಾಸುರನ ವಧೆ, ಇದು ನಾಟಕದ್ದು ಹೆಸರು.
ಆ ಏನ್ ಒಂದ್ ವಿಶೇಷ ಅಂತಂದ್ರೆ ಯಲಹಂಕಗೂ ಮತ್ತೆ ನಾವಿರೋ ಇಲ್ಲಿ ನಮ್ಮ ಅಮ್ಮ ಮನೇಲಿ ಇರೋದು ಪ್ಲೇಸ್ಗುನು ಆ ಯಲಹಂಕ ವಿಧಾನಸಭಾ ಕ್ಷೇತ್ರನೇ ಬರುತ್ತೆ. ಇವ್ರೇನೆ ಶಾಸಕರು, ಎರಡು ಸೇಮ್ ಬರುತ್ತೆ. ನನ್ನ ಹಸ್ಬೆಂಡ್ ಯಾವಾಗೂ ಹೇಳೋರು, ಆ ನೀ ನಮ್ ಕ್ಷೇತ್ರದಲ್ಲೇ ಸಿಕ್ಬಿಟ್ಟಿದ್ಯಾ ನನ್ಗೆ ಅಂತ ಯಾವಾಗೂ ಹೇಳೋರು. ಅದೊಂದು. ಆಮೇಲೆ ನೋಡಿ ನಮ್ಮಪ್ಪ ಇಲ್ಲವ್ರೆ, ಅಗ್ನಿ ಆ ಪಾತ್ರ ಮಾಡ್ತಾ ಇದಾರೆ, ಮೂರ್ತಿ ಹೆಚ್ಚು ಈ ತರ ಇದೆ. ಇದೆಲ್ಲ ಬಂದ್ಬಿಟ್ಟು ಇಲ್ಲಿ ನಾ ನಮ್ಮಪ್ಪ ಇದಾರಲ್ಲ, ನಮ್ಮ ಅಮ್ಮನ್ ಮನೆ ಇದೆಯಲ್ಲ, ಆ ಒಂದು ಊರಲ್ಲಿ ಮಾಡ್ತಾ ಇರೋದು. ನಮ್ಮ ಅಪ್ಪ ಮಾಮೂಲಾಗಿ ಬೇರೆ ಮೀನ್ಸ್ ಅವ್ರು ಮಾಮೂಲಾಗಿ ಮಾಡೋ ಅಂತದ್ದು ಈ ಮಹಾಭಾರತ, ರಾಮಾಯಣ ಮತ್ತೆ ಆ ಕೃಷ್ಣ ಸಂಧಾನ, ಆ ತರ ಬೇರೆ ಬೇರೆದು ಎಲ್ಲ ಹೆಸರುತ್ತಲ್ಲ ನಾಟಕಗಳು, ಅದೆಲ್ಲ ಮಾಡೋರು. ಅದೆಲ್ಲ ಬೇರೆ ಬೇರೆ ಟೀಮು, ಇದು ಬೇರೆ ಟೀಮು. ಇವಾಗ ಇದಕ್ಕೆ ಸುಮಾರು ದಿವಸದಿಂದ ಪ್ರಾಕ್ಟೀಸ್ ಎಲ್ಲ ಮಾಡ್ಕೊಂಡು ಇವತ್ತು ಫೈನಲಿ ಇದೇ ಮಳೆ ಬರ್ತಾ ಇದ್ರೆ ಸಾಕಪ್ಪ ಅಂತ ಇದ್ರು ಎಲ್ಲ. ಪಾಪ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಂಡವ್ರೆ. ನಾನ್ ಸಾಧ್ಯ ಆದ್ರೆ ಇವಾಗ ಹೋಗ್ತೀನಿ, ಐದು ಮುಕ್ಕಾಲಾಗಿದೆ. ಆ ನಾ ಅಪ್ಪನ್ನ ಮಾತಾಡಿಸ್ತೀನಿ, ನೋಡೋಣ. ನನ್ಗೂ ಅದೊಂದು ಮೆಮೊರೀಸ್ ಬೇಕಿತ್ತು. ಆ ಮುಂಚೆ ಎಲ್ಲ ಎಲ್ಲ ಮೊಬೈಲ್ಸ್ ಎಲ್ಲ ಅಷ್ಟಿರ್ಲಿಲ್ಲ, ಇದ್ರೂನು ನಮ್ಗೆ ಒಂದೆರಡು ಶಾರ್ಟ್ ತಗೊಂತಿದ್ವಿ. ಮತ್ತೆ ಯೂಟ್ಯೂಬ್ ಅಲ್ಲೂ ಸಹ ಎಲ್ಲ ಅದೆಲ್ಲ ಬಿಟ್ಟಿದ್ದಾರೆ ಎಲ್ಲ, ನಾವ್ ಅಪ್ಪ ಅದು ಟೀಮು ಎಲ್ಲ ಸೇರ್ಕೊಂಡೆಲ್ಲ ಮಾಡಿರೋದು. ಆ ಇನ್ನೇನಪ್ಪಾ ಅಂತಂದ್ರೆ ನೋಡೋಣ, ಇವಾಗ ಇಬ್ರು ಮಕ್ಳು ಇನ್ನ ಎದ್ದು ಆಟ ಆಡ್ತಾ ಇದಾರೆ, ನೋಡೋಣ. ಅಲ್ಲಿ ಒಂದ್ ಸೈಡ್ ಒಂದ್ ರೌಂಡ್ ಹೋಗ್ಬಿಟ್ ಬರ್ತೀನಿ. ಏನಾದ್ರೂ ಮೇಕಪ್ ಎಲ್ಲ ಹಾಕೊಂತೀರ ತೋರಿಸ್ತೀನಿ ನಿಮ್ಗುನು, ಆಯ್ತಾ? ನನ್ಗೂ ಒಂದು ಮೆಮೊರಿ ಅಂತಾನೂ ಆಗತ್ತೆ, ಅದಕ್ಕೋಸ್ಕರ. ಏಯ್ ಯಾಂಶ್, ಏನೋ ಮಾಡ್ತವ್ರಪ್ಪ ಇವ್ರು. ನಡಿ ನಡಿ ನಡೀರಮ್ಮ. ನೋಡಿ ಇವಾಗ ರೆಡಿ ಮಾಡ್ಸ್ಕೊಂಡ್ ಕರ್ಕೊಂಡ್ ಹೋಗ್ತಾ ಇದೀನಿ, ಸುಮ್ನೆ ನೋಡ್ಕೊ ಬರೋಣ ಅಂತ. ನಿಧಾನಕ್ಕೆ ಹೋಗ್ಬೇಕು, ಏನಾದ್ರೂ ಭಯ ಆಯ್ತಾ ಅವನ್ಗೆ, ಹೆಂಗೋಯ್ತ ಅವ್ನ್ ನೋಡು. ಇರಪ್ಪ, ಏಯ್ ಹಿಡ್ಕೋ ಶಿನಿ ಅವನ್ನ, ಹಿಡ್ಕೊ ಹಿಡ್ಕೊ. ಹ್ಮ್ ನೋಡ್ ಕೈ ಬಿಡ್ಸ್ಕೊತಾನ ನೋಡು. ಅಲ್ಲೂ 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 ಬೈತಾರಪ್ಪ ಗಾಡಿ ಅವರೆಲ್ಲ ನಮ್ಗೆ, ಏನ್ ಹಿಂಗೋಯ್ತೀರಾ ನೀವು ಅಂತ. ಕೋಕ ಆಯ್ತಾ ಅಲ್ಲಿ ನೋಡ, ಅಕ್ಕ ಕೈ ಹಿಡ್ಕೊಂಡವಳು ನೋಡಿಲ್ಲಿ. ಏ, ಬಿಡು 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 ಶಿನಿ, ಓಡ್ತಾವನೆ.
ಹ್ಮ್ ಇನ್ನ ರೆಡಿ ಮಾಡಿಲ್ಲ, ಮಾಡ್ತಾ ಇದಾರೆ. ಇಲ್ಲಿ ಕರ್ಕೊಂಡ್ ಬಂದೆ, ನೋಡೋಣ ಏನ್ ಮಾಡ್ತಾವ್ರೆ ಅಂತ ಅನ್ಬಿಟ್ಟು. ನಾವ್ ಅಪ್ಪ ಇಲ್ಲೇ ಕೂತವ್ರೆ, ಇನ್ನ ರೆಡಿ ಮಾಡಿಲ್ಲ, ಇನ್ನ ಲೇಟ್ ಅಲ್ಲ. ಹಾ,
ಇವಾಗ ಯಾಕೆ ಇನ್ನ ಒಂಬತ್ತು ಗಂಟೆಗೆ
ಒಂಬತ್ತು ಗಂಟೆಗ?
ನಾನು ಕರ್ಕೊಂಬರ್ತೀನಿ ಹೋಗಿ ಇವಳನ್ನ.
ಇಲ್ಲ ಅರ್ಚಿನಿ,
ಹೋಗೋಣಪ್ಪ, ನಾನು ನೀನು ಒಳ್ಳೆ ಹೋಗೋಣ.
ಅಲ್ಲಿ ತೋರ್ಸು ನಿನ್ ಮೇಕಪ್ ಹಾಕೊಳೋದೆಲ್ಲ.
ಹಾಲು ಕುಡ್ದಿದ್ದೀನಮ್ಮ ಅವಾಗ?
ಹಾ,
ಹಾಲು ಕೊಟ್ಟಿದ್ದೀಯಾ ಕುಡಿಯೋಕೆ?
ಇಲ್ಲ,
ಮತ್ತೆ
ನಾನು ಕರ್ಕೊಂಬರ್ತೀನಿ ಹೋಗು.
ಆಮೇಲೆ ಬರ್ತೀಯಾ? ನನ್ ಮಕ್ಳನ್ನ ಅಲ್ಲಿ ಬಿಟ್ಟಿದೀನಿ ಅಪ್ಪನ ಹತ್ರ. ಇವಾಗ ಸ್ವಲ್ಪ ಏನಾದ್ರು ತಿನ್ನಕ್ಕೆ ಏನಾದ್ರು ತಗೊಬರೋಣ ಅಂದ್ಬಿಟ್ಟು ಹೋಗ್ತಾ ಇದೀನಿ, ಸ್ನಾಕ್ಸ್ ಏನಾದ್ರು ಆತರ. ನಾನು ಕೆ ಎಫ್ ಸಿ ಚಿಕನ್ಗೆ ಬಂದೆ, ಇನ್ನೇನ್ ತಗೊಳ್ಳೋದು ಅಂತ. ಬರ್ಗರ್ ಇದೆಯಾ ಆಂಟಿ? ವೆಜ್ಜು ಇದೆಯಾ? ಸಂಜೆ ಆಯ್ತು ಅಂದ್ರೆ ನೋಡಿ ಹೆಂಗ್ ಗಾಡಿಗಳು ಓಡಾಟ ಸ್ಟಾರ್ಟ್. ವೀಕೆಂಡ್ಸ್ ಜಾಸ್ತಿ ಇರುತ್ತೆ. ಇವಾಗ ನಾನು ಒಂದ್ ಸ್ಟಾರ್ ಬರ್ಗರ್, ಒಂದ್ ಚಿಕನ್ ರೋಲ್ ಮತ್ತೆ ಫ್ರೆಂಚ್ ಫ್ರೈಸ್ ಹೇಳಿದೀನಿ. ಇನ್ನೇನ್ ಮಾಡೋದು, ಸಾಯಂಕಾಲ ಆಯ್ತು ಅಂದ್ರೆ ಏನಾದ್ರು ತಿನ್ಬೇಕು. ನೋಡಿ ಇದು ಕ್ವಾಂಟಿಟಿ ಎಷ್ಟು ಕಮ್ಮಿ ಮಾಡ್ಬಿಟ್ಟವ್ರೆ. ಇದು eighty rupees one piece, but ನೋಡಿ ಇಷ್ಟಿಷ್ಟೇ ಇಷ್ಟಿಷ್ಟೇ ಐತೆ. ಇದ್ರ ಬದಲು ಒಂದ್ ಅರ್ಧ ಕೆಜಿನ ಒಂದ್ ಕೆಜಿ ಚಿಕನ್ ಬಂದ್ಬಿಡುತ್ತೆ. ಮಕ್ಳನ್ನ ಇಬ್ರುನು ಅಲ್ಲಿ ಬಿಟ್ಟಿದೀನಿ, ಕೂತವ್ರೆ ಇಬ್ರು. ಅವ್ರಿಗೆಲ್ಲ ಇದು ಹೊಸ ತರ ಎಲ್ಲ ನೋಡ್ತಿರೋದ್ ಎಕ್ಸ್ಪೀರಿಯನ್ಸ್ ಅಲ್ವಾ. ಅಪ್ಪ ಒಂದ್ ಅರ್ಧ ಗಂಟೆ ಕರ್ಕೊಂಬರ್ತೀನಿ ಹೋಗಮ್ಮ ಅಂತ ಅಂದ್ರು. ಅಷ್ಟ ಇದನ್ನೆಲ್ಲ ತಗೊಂಡೋಗಿ ತಿನ್ನಿಸ್ಕೊಂಡು ಹಾಲೆಲ್ಲ ಕುಡಿಸ್ಕೊಂಡು ಆಮೇಲೆ ಇನ್ನೊಂದ್ಸಲಿ ಬರ್ತೀನಿ, ನೋಡೋಣ. ಇನ್ನು ಇವಾಗೆಲ್ಲ ರೆಡಿ ಮಾಡ್ತವ್ರೆ, ಇನ್ನೂ ಒಂದ್ ಮೂರ್ ಅವರ್ ಆಗತ್ತೆ. ಎಲ್ಲ ಒಂಥರ ಮೆಮೊರೀಸ್ ತರ ಕ್ಯಾಪ್ಚರ್ ಮಾಡಿ ಇಟ್ಕೊಳ್ಳೋಣ ಅಂತ. ಆಮೇಲೆ ನಾವ್ ಅಪ್ಪಂಗ್ ತೋರ್ಸೋಣ ಫಂಕ್ಷನ್ ಎಲ್ಲ ಆದ್ಮೇಲೆ. ನೋಡ್ಕೊಂಡ್ ಕುತ್ಕೋತಾರೆ, ಟಿವಿ ಗಿವಿ ಕಂಪ್ಯೂಟರ್ಗೆ ಹಾಕಿದ್ರೆ ನೋಡ್ಕೊಂಡ್ ಕುತ್ಕೋತಾರೆ ಅಂತ. ಇವಾ
ನೆಕ್ಸ್ಟ್ ಟೈಮ್ ಬಂದಾಗ ಕುಡಿ ಫೈವ್.
ಇವಾಗ ನಾನೇ ಚೇಂಜ್ ಕೊಡ್ಲಾ? ಏನೇನ್ ಹಾಕಿದೀರಾ?
ಒಂದು ರೋಲ್, ಒಂದು ಬರ್ಗರ್, ಒಂದು ಫ್ರೆಂಚ್ ಫ್ರೈಸ್. ಪೀಸ್ ಬೇಕಾ?
ಏನ್ ಅಷ್ಟೊಂದ್ ಕಮ್ಮಿ ಇಟ್ಟಿದ್ದೀರಾ?
ಇವಾಗ ಹಾಕಿದ್ದೆ ನಿಮ್ಮ ಎದುರಿಗೇನೆ, ಅದು ಕೂಡ ಅಷ್ಟೇ ಇದೆ.
ಹಾ, ಇವಾಗ ಟೈಮ್ ಬಂದು ಒಂಬತ್ ಗಂಟೆ. ಇವಾಗ ನಮ್ಮಪ್ಪ ಕಾಲ್ ಮಾಡಿದ್ರು, ಬನ್ರಮ್ಮ ಇವಾಗ ಸ್ಟಾರ್ಟ್ ಆಗುತ್ತೆ ಅಂತ. ಸೊ ನೋಡಿ, ಇವನ್ನ ಇಲ್ಲಿ ಕುಣ್ಸಿದೀನಿ, ಸ್ವೆಟರ್ ಎಲ್ಲ ಹಾಕ್ಸ್ಕೊಂಡ್ ಕರ್ಕೊಂಡ್ ಬಂದಿದೀನಿ. ನನ್ ಮಗಳು ಇಲ್ಲಿ ಕುತ್ಕೊಂಡವಳೆ.
ಇನ್ನ ಸ್ಟಾರ್ಟ್ ಮಾಡಿಲ್ಲ. ಏನಪ್ಪಾ ತಾತ? ಚಳಿ ಅಂತೂ ಸಿಕ್ಕಾಪಟ್ಟೆ ಹೊಡಿತಾ ಐತೆ. ಮಕ್ಳನ್ನ ಎಷ್ಟ್ ಗಂಟೆವರೆಗೂ ಕೂರ್ಸ್ಕೊಳಕ್ ಆಗುತ್ತೋ ಗೊತ್ತಿಲ್ಲ, ನಮ್ಗೆ ಆಗ್ತಾ ಇಲ್ಲ. ಇವ್ರಿಗೆಲ್ಲ ಹೊಸ ಹೊಸ ಎಕ್ಸ್ಪೀರಿಯನ್ಸಸ್ ಮಕ್ಳಿಗೆ, ಅದಕ್ಕೆ.
ಈಗ ಈಗ ನೀವು ನಮ್ಮ ಮೂವರಿಗೂ ಸಮವಾಗಿಯೇ ನೀವು ಒಗ್ಗಿಸಬೇಕು.
ಆಹಾ, ಹಾಗೇ ಆಗಲಿ. ಇನ್ನು ನಿನ್ನ ಮುಂದಿನ ವರವಾವುದು ಕುಮಾರ? ಹಾಗೆ ಆಗಲಿ. ಈ ಶಿವನಿಗೆ ಶಕ್ತಿ ಸ್ವರೂಪಿಣಿಯಾಗಿ.
ಆಚರಿಸುವ ಯಜ್ಞ ಯಾಗಾದಿಗಳಿಂದ ನಿನಗೆ ಸಲ್ಲಬೇಕಾದ ಹವಿರ್ಭಾಗವು ಸಕಲಕ್ಕೆ ಸಲ್ಲುತ್ತಿರುವುದೇ ಯಾವಾಗ ಅಗ್ನಿದೇವ? ಆ ವಿಚಾರವನ್ನು ತಿಳಿಸು.
ತಮ್ಮ ಅಪ್ಪಣೆಯಂತಹ ಮಯಣ್ಣ. ಸುರವಡಯನೇ ಆಲಿಸೀಗ ಪೇಳು, ಸುರವಡಯನೇ ಮಹೇಂದ್ರ, ಸುರವಡಯನೇ ಆಲಿಸೀಗ ಪೇಳು, ಸುರವಡಯನೇ.
ಬಲೆ ಬಲೆ.
ಈಗ ಮೋದದಿಂದ ಭಜಿಸಿ ದೇವ ಭೂಲೋಕದಲ್ಲಿ ಋಷಿಗಳು ಭೂಸರರು ಮಾಡುವ ಯಜ್ಞ ಆಗಾದಿಗಳು ಸಾಂಗವಾಗಿ ನಡೆದು ನಮಗೆ ಸಲ್ಲಬೇಕಾದ ಸುರ ಸಂಪತ್ತನ್ನು ಸಕಾಲಕ್ಕೆ ಅರ್ಪಿಸುತ್ತಿದ್ದಾರೆ. ಆದ್ದರಿಂದ ನಾನು ಆನಂದವಾಗಿ ಕಾಲ.
ನೋಡಲಿ, ನಡಿ ಬಾ
ಸಿದ್ದರಾಜು ವೇದಿಕೆ ಮೇಲೆ ಬರಬೇಕು, ಎಸ್ ಸಿದ್ದರಾಜು ವೇದಿಕೆ ಮೇಲೆ ಬರಬೇಕು. ಹಾಗೂ ಕೆಜಿಸಿ ಕಂಪನಿಯ ಆಯುಷ
ತಾತ.
ತಾತ ಚಿನ್ನಿ, ತಾತ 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 ಹ್ಮ್ ತಾತ ತಾತ ಹೋಗ, ಹೋಗಲ್ಲ, ಅಲ್ಲೋಗು ತಾತ ಚಿನ್ನಿ.
ವೇದಿಕೆ ಮೇಲೆ ಮಂಜು ರಾಜಣ್ಣ ವೇದಿಕೆ ಮೇಲೆ ಬರಬೇಕು.
ನೋಡು. ಹ್ಮ್, ಬಾ. ಸೊ ಇವಾಗ ಬಂದ್ವಿ ಅಂದ್ರೆ ಟೈಮ್ ಬಂದು ಒಂದು ಕಾಲಾಗಿದೆ. ನಾವು ಅಪ್ಪಂದೊಂದು ಪೋರ್ಷನ್ ಮುಗಿಸ್ಕೊಂಡ್ ಬಂದ್ವಿ, ಒಂದ್ ಹಾಫ್ ಅನ್ ಅವರ್ ಏನೋ ಇತ್ತು. ತಿರ್ಗಾ ಇನ್ನ ಒಂದ್ ಎರಡ್ ಮೂರ್ ಏನೋ ಬರುತ್ತಂತೆ, ಟೈಮ್ ಆಗ್ಬಿಡುತ್ತೆ, ಹೋಗ್ರಮ್ಮ ಸಾಕು ಮನೆಗೆ ಅಂತ ಅಂದ್ರು. ಅದು ದರ್ಬಾರ್ದು ಸೀನ್ ಬರುತ್ತಲ್ಲ, ಅದೆಲ್ಲ ಇದೆ. ಸೊ ನಿದ್ದೆ ಬೇರೆ ಬರ್ತಿತ್ತು, ಸರಿ ಅಂತ ಅನ್ಬಿಟ್ಟು ಇನ್ನ ಬೆಳಗಿನ ಜಾವ ತನಕ ಆಗೋಗುತ್ತೆ ನಾಲ್ಕೈದು ಗಂಟೆವರೆಗೂ. ಅಲ್ಲಿವರೆಗೂ ಮಕ್ಳನ್ನ ಕೂರ್ಸ್ಕೊಂಡ್ ಕುತ್ಕೊಳಕ್ ಆಗಲ್ಲ, ಚಳಿ ಬೇರೆ ಇತ್ತು. ಅಂಡ್ ತುಂಬಾ ಜನ ಇಲ್ಲೇ ಮನೆ ಅಕ್ಕಪಕ್ಕ ಎಲ್ಲ ಕುತ್ಕೊಂಡಿದ್ರು, ಕುತ್ಕೊಂಬೋದಾಗಿತ್ತು. ಬಟ್ ಬೇಡ, ಸುಮ್ನೆ ಮಕ್ಳಿಗ್ ಥಂಡಿ ಆಗುತ್ತೆ ಅಂತ ಅನ್ಬಿಟ್ಟು ಮುಗಿಸ್ಕೊಂಡ್ ಬಂದ್ವಿ. ಸೊ ಇವತ್ತಿನ ಡೇ ಹಿಂಗೆ ಎಂಡ್ ಆಯ್ತು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you.
Thank you. Thank you.
ಹ್ಮ್, ಸರಿ ಪಚೋಳನ ಈಗ.
ಇಲ್ಲ ಆಪಲ್ ಕಡೆಲ್ಲ ಕಡೆ ಕಡೆಲ್ಲ Apple.
ಹ್ಮ್ ಏನದು? ಮಕ್ಳಿಗೆ ಈಗ ಆಪಲ್ ಕಟ್ ಮಾಡ್ಕೊಟ್ಟಿದೀನಿ, ಇವನು ತೋರಿಸ್ತಾವನೆ. ಹ್ಮ್ ಸರಿ, ಬಾಯ್ ಮಾಡ್ಬಿಡು.
Bye.
ಹ್ಮ್ ಬಾಯ್.
Bye. Thank you.
ಹ್ಮ್ ಬಾಯ್.
Bye.
ಓ, ಇವನು ಬಾಯ್ ಮಾಡ್ತಾವನೆ. ಹ್ಮ್ ಬಾಯ್.
ಇದು ಭಾನುವಾರದ ವ್ಲಾಗು. ಬೆಳಗ್ಗೆನೆ ಮಿಕ್ಸ್ಡ್ ಮಟನ್ ಅಂತ ಬರುತ್ತೆ ಇಲ್ಲಿ ನಮ್ಮ ಮನೆ ಹತ್ರ, ಅದನ್ನೇ ತಂದಿದ್ರು. ಇದು ಯಾವಾಗಲೂ ತರಿಸಲ್ಲ, ಯಾವಾಗಾದ್ರೂ ಒಂದ್ಸಲಿ. ನಾವು ಸಾರನ್ನ ಹೆಂಗೆ ಮಾಡ್ತೀವಿ ಅದ್ರ ಮೇಲೆ ಟೇಸ್ಟ್ ಬರುತ್ತೆ. ಇದು ತುಂಬಾ ಚೆನ್ನಾಗಾಗಿತ್ತು. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ನನ್ನ ಮಕ್ಕಳು ನಿನ್ನೆ ಸಿಕ್ಕಾಪಟ್ಟೆ ಭಯ ಬಿದ್ದರು ನಮ್ಮ ಅಪ್ಪನ ನೋಡ್ಬಿಟ್ಟು. ಚಿಕ್ಕ ಮಕ್ಳಂದ್ರೇ ಹಾಗೇನೆ, ಮೇಕಪ್ ಎಲ್ಲ ಹಾಕೊಂಡಿದ್ರಲ್ಲ, ಅವ್ರಿಗೆ ಗುರ್ತು ಸಿಕ್ಕಲಿಲ್ಲ ನಮ್ಮ ಅಪ್ಪಂದು. ಇನ್ನೊಂದು ಎರಡು ಮೂರು ಸಲ ನೋಡಿದ್ರೆ ಗೊತ್ತಾಗುತ್ತೆ, ಒಂದು ಸ್ವಲ್ಪ ದೊಡ್ಡವ್ರಾಗ್ಬೇಕು ಅವ್ರಿಗೂ. ಹಾಗೇನೆ ಸ್ವಲ್ಪ ಬೆಳಗ್ಗೆನೆ ನಾಷ್ಟ ಎಲ್ಲ ಒಂಬತ್ತುವರೆ ಹತ್ತುವರೆ ಆಯಿತು ನಾವು ತಿಂಡಿ ಎಲ್ಲ ತಿನ್ನುವಷ್ಟರಲ್ಲಿ. ಹಿಂಗೆ ಎಲ್ಲ ಮುಗಿಸ್ಕೊಂಡು ಒಬ್ಬರು ಬಂದು ಮನೆಗೆ ಕರೆದ್ರು.
ಇವಾಗ ಟೈಮ್ ಬಂದು ಎರಡೂವರೆ ಆಗಿದೆ. ಇಲ್ಲೇ ನಮ್ಮ ಪಕ್ಕದ ಮನೆಯವರು ಊಟಕ್ಕೆ ಕರೆದಿದ್ದಾರೆ. ಸೊ ಅದಕ್ಕೆ ಸಿಂಪಲಾಗಿ ರೆಡಿ ಆಗ್ಬಿಟ್ಟು ಹೋಗ್ತಾ ಇದ್ದೀನಿ. ಏನು ಪೂಜೆ, ಏನು ದಸರಾನ ಅಂತ ಕೇಳಿದೆ. ಇಲ್ಲ, ಏನೋ ಗೌರಿ ಹಬ್ಬದ್ದು ಏನು ಅಂತ ಹೇಳಿದ್ರು. ಹೋಗಿ ನೋಡೋಣ ಅಲ್ಲಿ ಏನು ಎತ್ತ ಅಂತ ಅಂದ್ಬಿಟ್ಟು. ನನ್ನ ನನ್ನ ಮಗ ಮಲಗಿದ್ದಾನೆ, ಮಗಳನ್ನ ಮಾತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಮಳೆ ಸಣ್ಣದಾಗಿ ಹನಿತಿದೆ ಇಲ್ಲೇ ಪಕ್ಕದ ಮನೆ. ಇರ್ಮಾ ಬನ್ನಿ, ಏನು ಪೂಜೆ ಏನು ಎತ್ತ ಅಂತ ನೋಡೋಣ ಹೋಗ್ಬಿಟ್ಟು. ಅವ್ರಾಗಲೇ ಹೇಳಿ ಮುಕ್ಕಾಲು ಗಂಟೆ ಆಯಿತು, ನಾನು ಇವಾಗ ಹೋಗ್ತಾ ಇದ್ದೀನಿ.
ನೋಡಿ ಅಲ್ಲಿ ಕಾಣಿಸ್ತಿದ್ಯಲ್ಲ ಬ್ಲೂ, ನಮ್ಮನೆ ಇದು. ಅಂದರೆ ಇದು ಎದುರುಗಡೆ ಮನೆ ಪಕ್ಕದ್ದು ಇಲ್ಲೇ. ನಿಧಾನ ನಿಧಾನ, ಕೆಸರು ಚಿನ್ನಿಯಲ್ಲಿ.
ನೋಡಿ, ಹೋಗಿದ ತಕ್ಷಣ ಊಟಕ್ಕೆ ಬಡಿಸಿದ್ರು, ವೆಜ್ ಮಾಡಿದ್ರು. ಆ್ಯಂಡ್ ಅದು ಕಡುಬು ಬಂದ್ಬಿಟ್ಟು ಅದ್ರೊಳಗಡೆ ನಾವು ಒಬ್ಬಟ್ಟಿಗೆ ಹೂರ್ಣ ಹಾಕ್ತೀವಿ ನೋಡಿ, ಅದ್ರಲ್ಲಿ ಮಾಡಿದ್ರು. ಒಂಥರ ಡಿಫ್ರೆಂಟ್ ಆಗಿತ್ತು. ತುಪ್ಪನೂ ಮತ್ತು ಹಾಲು ಹಾಕೊಂಡು ತಿನ್ಬೋದಾಗಿತ್ತು. ಇದೇನೋ ನಾವು ಹೊಸ ಥರ ತಿಂದಿದ್ದು. ಆ್ಯಂಡ್ ಅವರು ಹೆಣ್ಮಕ್ಳಿಗೆಲ್ಲ ಅರ್ಶಿನ ಕುಂಕುಮ ಕೊಡೋ ಶಾಸ್ತ್ರ ಇಟ್ಕೊಂಡಿದ್ರು. ಒಂದು ನಾಲ್ಕರಿಂದ ಐದು ಜನ ಬಂದಿದ್ರು. ಹಾಗೇನೆ ನನಗೂ ಅರ್ಶಿನ ಕುಂಕುಮ ಕೊಟ್ಟರು. ಬಟ್ ನನಗೆ ಅನ್ಫಾರ್ಚುನೇಟ್ಲಿ ಹೆಂಗೆ ಅನ್ನಿಸ್ಬಿಡ್ತು ಅಂತಂದರೆ, ಬರೀ ಕುಂಕುಮ ಮಾತ್ರ ಇಟ್ಕೊಂಡೆ. ಇದೆಲ್ಲ ತಗೊಂಡು ಮನೆ ಕಡೆ ಹೊರಟೆ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗಂತೂ. ಹಾಗೆ ವ್ಲಾಗ್ನ ಎಂಡ್ ಮಾಡಿ.